ಜವಾಬ್ದಾರಿ ಇರ್ಲಿಲ್ವಾ ಕೆಲಸ ಮಾಡಕ್ಕೆ ಸರಿಯಾದ ಅನುಮತಿ ಮಾಡ್ಕೊಡ್ಲಿಲ್ವಾ ನೋಡಿ ಪೊಲೀಸರು ಒಂದ್ ರೀತಿ ಧೋಕರ್ಗಳ ತರ ಆಗ್ಬಿಟ್ಟಿದ್ವಿ ನಾವು ಅರ್ಥ ಆಯ್ತಾ ಈ ಕಡೆ ಕಾಂಗ್ರೆಸ್ ಹೋದ್ರು ಓಡಿಸ್ಕೋಬೇಕು ಈ ಕಡೆ ಬಿಜೆಪಿ ಅನ್ನೋದ್ರು ಓದಿಸ್ಕೋಬೇಕು ಜೆಡಿಎಸ್ ಅನ್ನು ಬುದ್ಧಿದ್ರು ಬುದ್ಧಿಸ್ಕೊಬೇಕು ಆ ತರ ಆಗ್ಬಿಟ್ಟಿದ್ವಿ ನಮ್ ಪರಿಸ್ಥಿತಿ ಅರ್ಥ ಆಯ್ತಾ ಸಂಜೆ ಆದ್ರೆ ನಿಮ್ಗೆ ಗೊತ್ತಿರುತ್ತೆ ಪುನೀಸ್ ಮನೆಗಳ ಹತ್ರ ಹೋಗ್ಬಿಟ್ಟು ಕೈ ಕಾಲು ಹಿಡಿತಾ ಇರ್ತೇವೆ ಆ ಪರಿಸ್ಥಿತಿ ಆಗ್ಬಿಟ್ಟಿದೆ ನಮ್ದು ಒಬ್ಬ ರೌಡನ್ನು ನಾವು ಮಟ್ಟ ಹಾಕಕ್ಕೆ ಸಾಧ್ಯ ಆಗ್ತಾ ಇಲ್ಲ ಒಬ್ಬ ಕಳ್ಳನ್ನು ಹಿಡಿಯೋಕ್ಕೆ ಸಾಧ್ಯ ಆಗ್ತಿಲ್ಲ ಅದ್ರಲ್ಲೂ ಉತ್ತರ ಭಾರತದವರು ಈ ಆನ್ಲೈನ್ ಫ್ರಾಡ್ ಯಾವ ರೀತಿ ಮಾಡ್ತಿದ್ದಾರೆ ಅಂದ್ರೆ ನಿಮ್ಗೆ ಗೊತ್ತಿದೆ ಸರ್ವೇ ಸಾಮಾನ್ಯ ಎಲ್ಲ ಬರ್ತಾರೆ ಇಲ್ಲಿ ಕಳ್ತಾನ ಅಥವಾ ದರೋಡೆ ಏನೋ ಒಂದ್ ಮಾಡ್ತಾರೆ ಓಡೋಗ್ಬಿಡ್ತಾರೆ ಅವ್ರನ್ನ ಹಿಡಿಯೋಕೆ ಮತ್ತೆ ಪೊಲೀಸ್ ಹೋಗ್ಬೇಕು ಕರ್ಕೋ ತುಂಬಾ ಕಷ್ಟಗಳು ಈ ರೀತಿ ಎಲ್ಲ ಮಾಡಿದ್ದಾರೆ ಕೆಲಸ ಮಾಡಿದ್ರು ಇವರು ನೋಡಿ ಎರಡೂವರೆ ವರ್ಷದಿಂದ ಅವರು ಪೊಲೀಸ್ ಆಯುಕ್ತರಾಗಿ ಕೆಲಸ ಮಾಡಿದ್ದಾರೆ ಎಸ್ಪೆಷಲಿ ನಮ್ಮ ಕೆಳ ಹಂತದ ಸಿಬ್ಬಂದಿಗಳಿಗೆ ಸಾಕಷ್ಟು ಪ್ರೋತ್ಸಾಹ ನೀಡಿದ್ದಾರೆ ಅವರು ಕನಿಷ್ಠ ಅಂದ್ರೆ ಪ್ರತಿ ತಿಂಗಳು ಅವರು ಮಾಸಿಕ ಪರೇಡ್ ಅಂತ ಮಾಡ್ತಿದ್ರು ಇಡೀ ಬೆಂಗಳೂರಲ್ಲಿ ಏನು ಒಳ್ಳೆ ರೀತಿ ಕೆಲಸ ಮಾಡಿದ್ದಾರೆ ಅವ್ರಿಗೆಲ್ಲ ಕರೆಸಿ ಅವ್ರಿಗೆಲ್ಲ ಕರೆಸ್ಬಿಟ್ಟು ಸನ್ಮಾನ ಮತ್ತೆ ರಿವಾರ್ಡ್ ಮತ್ತೆ ಪ್ರಶಂಸಾ ಪತ್ರಗಳನ್ನು ನೀಡ್ತಾ ಇದ್ದಾರೆ ಇಡು ಇಡೀ ಬೆಂಗಳೂರು ನಗರ ಪೊಲೀಸ್ ಇತಿಹಾಸದಲ್ಲಿ ಈ ರೀತಿ ಯಾರು ಸಹ ಕಮಿಷನರ್ ಈ ರೀತಿ ಮಾಡಿರ್ಲಿಲ್ಲ ಸೊ ಒಂದು ಉತ್ತಮವಾದ ಕೆಲಸವನ್ನು ಅವರು ಮುಂದಕ್ಕೆ ತಂದಿದ್ರು ಅದೇ ರೀತಿ ಬಾಡಿ ವಾರ್ನ್ ಕ್ಯಾಮ್ರಾ ಬಾಡಿ ವಾರ್ನ್ ಕ್ಯಾಮ್ರಾದ ಸಹ ಇದುವರೆಗೆ ಯಾರು ತಂದಿರಲಿಲ್ಲ ಅಂತ ಉತ್ತಮ ಕೆಲಸಗಳನ್ನು ಮಾಡಿದರೆ ಈ ರೀತಿ ಅವ್ರಿಗೆ ಅವಮಾನ ಮಾಡಿದ್ರೆ ಇನ್ನು ಅವರು ಹೇಗೆ ನೈತಿಕವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಸಿಬ್ಬಂದಿಯಾಗಿ ಈ ಸಾವಿಗೆ ಯಾರು ಕಾರಣ ಅಂತ ಹೇಳ್ತಾರೆ ಈ ಸಾವಿಗೆ ಕಾರಣ ಅಂತ ಎಕ್ಸಾಕ್ಟ್ ಆಗಿ ಯಾರು ಅಂತ ಹೇಳಕ್ ಆಗಲ್ಲ ಜನರು ಪೊಲೀಸರ ಮಾತು ಕೇಳುವವರೆಗೂ ಈ ರೀತಿ ಅನಾಹುತಗಳು ಆಗ್ತಾನೆ ಇರ್ತವೆ ಪೊಲೀಸ್ ಅವ್ರ ಮಾತಿ ಕೇಳಲ್ಲ ಸಪೋಸ್ ಸಿಗ್ನಲ್ ಅಲ್ಲಿ ಏನೋ ಓವರ್ಟೇಕ್ ಮಾಡ್ತಾರೆ ಏನೋ ಮಾಡಿದ್ರೆ ಮಿಟ್ಲು ತಿಂಗಳು ಬಿಟ್ಟು ಹೋಗ್ತಾರೆ ಅಂತ ಆಯ್ತಾ ಪೊಲೀಸ್ ಅವ್ರಿಗೆ ಈ ರೀತಿ ಇದು ಕಾನೂನು ವ್ಯವಸ್ಥೆ ಇಲಾಖೆಲ್ಲ ಹಿಂಗ್ ಬಂದು ಮಾತಾಡಂಗಿಲ್ಲ ಅಂತ ಹೇಳ್ತಾರೆ ನಿಮಗೆ ಕ್ರಮ ಏನ್ ಮಾಡ್ತೀರಿ ಈಗ ಮುಂದಿನ ಈಗ ನೀವು ಅದು ನಮ್ಮ ಇಲಾಖೆ ಅಧಿಕಾರಿಗಳು ಇದ್ದಾರೆ ಅವ್ರು ನೋಡ್ಕೊಂತಾರೆ ಅವ್ರು ಏನ್ ಹೇಳಿ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಮತ್ತು ನನ್ನ ಇದು ನನ್ನ ಒಂದು ಅನಿಸಿಕೆ ನಾನು ಪ್ರತಿಭಟನೆಯನ್ನು ಮಾಡ್ಲೇಬೇಕು ಮತ್ತೆ ಸರ್ಕಾರ ಗಮನಕ್ಕೆ ತರಲೇಬೇಕು ಈ ರೀತಿ ಮುಂದೆ ಈ ರೀತಿ ರಿಪೀಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ನಾನು ಸತ್ಯಕ್ಕೆ ರಾಜ್ಯಪಾಲರಿಗೆ ಮಾತ್ರ ಮನವಿ ಕೊಡ್ತಾ ಇದ್ದೀನಿ ನರಸಿಂಹರಾಜು ನಾನು ಮಡಿವಾಳ ಪೊಲೀಸ್ ಸ್ಟೇಷನ್ ಕೆಲಸ ಮಾಡ್ಬೇಕು ಥ್ಯಾಂಕ್ ಯು